ಹಲೋ ನಮಸ್ಕಾರ, welcome back to my YouTube channel Bhoomika ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಈಗ ಈವ್ನಿಂಗ್ ಆಗೈತೆ. ನಾ ರೆಡಿ ಆಗಿ ಎಲ್ಲೆಲ್ಲ ಗಾಯ್ಸ್ ಪೇಟೆಗೆ ಹೋಗ್ಬೇಕಾ, ನಾಳೆ ಗಣಪತಿ ಹಬ್ಬ ಅಲ್ಲ. ಸೊ ಅದಕ್ಕೆ ಹಣ್ಣು ಹಂಪಲ, ಕಾಯಿ, ಹೂವು, ಮಾಲೆ, ತರಕಾರಿ, ನಮ್ಮ ಅಣ್ಣಗೊಂದು ಡ್ರೆಸ್ ಅದೆಲ್ಲ ತರಕ್ಕೆ ಹೋಗತ್ತೀವಿ. ನಮ್ಮ ನಮ್ಮಣ್ಣ ಇವತ್ತು ಈವ್ನಿಂಗ್ ಬರ್ತಾನ, ಇಲ್ಲ ನಾಳೆ ಬರ್ಬೋದು. ಸೊ ಬನ್ನಿ ಗಾಯ್ಸ್, ಹೋಗಿ ಬರುವ. ನಮ್ಮ ನಮ್ಮ ಪಪ್ಪ ಬರುವಾಗ ಬೆಳಗ್ಗೆ ಪೇಟೆಗೆ ಹೋದ್ರಲ್ಲ, ಇದು ಬ್ರೆಡ್ ತೊಗೊಂಡು ಬಂದಿದ್ದೆ, ಅಲ್ಲೇ ತಿನ್ನತ್ತೇನೆ. ಊಟ ಮಾಡಿಲ್ಲ ಗಾಯ್ಸ್ ಇವತ್ತ. ಪ್ಯಾಟಿಗೆ ಹೋಗಿ ಇವಾಗ ಜಸ್ಟ್ ಬಂದೇವಿ. ಹಣ್ಣು ಹಂಪಲ, ಕಾಯಿ, ತೆಂಗಿನಕಾಯಿ ಮತ್ತು ಏನೇನೋ ತೊಗೊಂಡು ಬಂದೇವಿ. ಬಂದ ಬರುವಾಗ ಹಂಗೆ ಎಗ್ ರೈಸ್ ತಿನ್ಕೊಂಡು ಬಂದೆ ಗಾಯ್ಸ್. ಹಂಗೆ ಏ ಸಾರಿ ಸಾರಿ ಎಗ್ ರೈಸ್ ಅಲ್ಲ, ಪಾನಿಪುರಿ ಮತ್ತು ಗೋಬಿ ಮಂಚೂರಿ. ನಾನು ನಮ್ಮ ಪಪ್ಪ ಮೇಲೆ ಬರುವಾಗ ಡ್ರ್ಯಾಗನ್ ಫ್ರೂಟ್ ತೊಗೊಂಡೆ. ಸೊ ಅದರದ್ದು ಜ್ಯೂಸ್ ಮಾಡತ್ತೀನಿ ಇವಾಗ. ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಮಸ್ತ್ ಆಗ್ತೈತಿ ಗಾಯ್ಸ್. ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ ಚಂದ ಆಗ್ತೈತಿ, ತೋರಿಸ್ತೇನೆ ನಿಮ್ಗೆ. ಸಾಕತ್ರಪ್ಪ, ಕಾಲೆಲ್ಲ ನೋವಾತಾವ. ಗಾಡಿ ಒಳಗೆ ಹೋಗ್ಯೋ ಖರೆ ಕಾಲು ನೋವಾತಾವ. ಈ ಡ್ರ್ಯಾಗನ್ ಫ್ರೂಟ್ ಈಗ ಇದ್ರೊಳಗೆ ಹೆಚ್ಚು ಹಾಕಂಗಿಲ್ಲ ನಾನು. ಇದು ಐತಲ್ಲ, ಹಿಂಗೆ ಮಾಡಿ ಹಾಕೋತೇನೆ ಗೈಸ್. ಹಿಂಗೆ ಮಾಡಿ ಹಿಂಗೆ ಮಾಡಿಬಿಡೋದು. ಇದ್ರೊಳಗೆ ಫ್ರೂಟ್ ಹಾಕೋಬೋದು ನೀವು, ಫ್ರೂಟು, ಹಾಲು ಮತ್ತು ಸಕ್ಕರೆ. ನಾ ಹಾಲು ಮತ್ತು ಸಕ್ಕರೆ ಕೊಡು.
ರೆಡಿ ಇದ್ದಿದ್ದು ಚುಮ್ಮುರಿ.
ಚುಮ್ಮುರೆ ಗೈಸ್, ಚುಮ್ಮುರೆ.
ಚುರುಮುರಿ ಮಂಡಕ್ಕಿ. ಬರ್ರಿ ಮಂಡಕ್ಕಿ ತಿನ್ನೋಣ.
ನೀವು ಬರ್ಬೇಕಂದ್ರೆ ಗೈಸ್, ನಮ್ಮ ಮಮ್ಮಿ ಕರೆಯತ್ತಾಳ ಮಂಡಕ್ಕಿ ತಿನ್ನಕ. ಈ ಸಕ್ರಿ ಗಾಯ್ಸ್, ಸಕ್ರಿ ಹಾಕತ್ತಾಳ್ರಿ, ನಂಗೆ ಹಾಕಕ್ ಕೊಡುವಲ್ಲ ನಮ್ಮ ಮಮ್ಮಿ. ನಿಂಗೊಂದು ಜ್ಯೂಸ್ ಬೇಕಾ? ಬೇಡ ಯಾಕ? ನಾವು ಬೇಕಂದ್ರೆ ನಾವು ಒಂದೇ ಮಾಡ್ಕೋತೀವಿ ನೋಡಿ. ಪಪ್ಪಾಗಿಲ್ಲ, ನಾವು ಒಬ್ಬಳೆ, ಅಬ್ಬಿಗೂ ಇಲ್ಲ. ನಮ್ಮ ಅಣ್ಣ ಬರತ್ತೇನ್ರಿ ಗಾಯ್ಸ್, ಅವನಿಗೂ ಜ್ಯೂಸ್ ಕೊಡೋಂಗಿಲ್ಲ ನಾವು ಇಲ್ಲ. ಓ ಯಾರು? ನಾನಂದ್ರ ಹಾ ಬರ್ರಿ ಬರ್ರಿ, ಗೊತ್ತಾಯ್ತು, ಮಾಡ್ತೀನಿ ತಡ್ರಿ. ನನ್ನ ಫ್ಯಾನ್ಸ್ ಬಂದಾರ ಗೈಸ್, ನನ್ನ ಫ್ಯಾನ್ಸ್. ಡ್ರ್ಯಾಗನ್ ಫ್ರೂಟ್ ಮತ್ತು ಸಕ್ರೆ ಮತ್ತು ಹಾಲು ಮತ್ತು ಗೋಡಂಬಿ ಅದು ಹಾಕಿ ಮಿಕ್ಸರ್ ಮಾಡ್ತೇನೆ ಗೈಸ್. ಮಿಕ್ಸರ್ ಮಾಡಿ ಜ್ಯೂಸ್ ಮಾಡಿ
ನೋಡ್ರಿ, ಜ್ಯೂಸ್ ಮಾಡೇನಿ ಡ್ರ್ಯಾಗನ್ ಫ್ರೂಟಿಂದ, ಮಸ್ತ್ ಆಗ್ತೈತಿ. ಅಮ್ಮ ಬಿತ್ತು ಹೋಗಿ ಕೆಳಗೆ. ಮಸ್ತ್ ಆಗ್ತೈತಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮನೆಯೊಳಗೆ. ನಾನು ಕುಡಿತೇನಂತ ಈಗ ಜಸ್ಟ್.
ಚಂದಾಗೈತ್ರಿ ಗೈಸ್.
ನೀವು ಒಂದ್ಸರಿ ಟ್ರೈ ಮಾಡಿರಿ ಮನೆಯೊಳಗೆ.
ಚುಮ್ಮುರಿ ತಿನ್ನತ್ತೀವ್ರಿ ಗಾಯ್ಸ್. ಈಗ ನಮ್ಮ ಫ್ಯಾನ್ಸಿಗೆ ಚುಮ್ಮುರಿ ಕೊಡತ್ತೇನೆ. ಫ್ಯಾನ್ಸ್ ತಗೋರಿ ತಗೋರಿ, ನಾಚಬೇಡ ತಗೋರಿ. ನಾವು ಹುಡ್ಗಿ ನೋಡಕ್ ಬಂದಿಲ್ಲ, ತಗೋರಿಪ್ಪ. ನೋಡ್ರಿ ನೋಡ್ರಿ ಹೆಂಗ್ ನೋಡತ್ತಾರ. ನಮ್ಮ ಬ್ರದರ್ ಬಂದ್ರ. ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರು. ಇದ್ಯಾದ್ರಿ ಕರಿಯಾಗ ನಾ ಬಂದೈತಿ ನಮ್ಮ ಮನೆಗೆ. ಬಂದ ನೋಡ್ರಿಪ್ಪ ನಮ್ಮ ಸಾಹೇಬ್ರ. ಅಪರೂಪ ಆಗ್ಬಿಟ್ಟಾರ, ಬೀಗ್ರಾಗ್ಬಿಟ್ಟಾರ ಈಗ ಅವ್ರು ನಮ್ಮ ಮನೆಗೆ. ಚಾ ಕುಡಿಯತ್ತೇವ್ ನಾವು. ಇದು ಯಾವ್ದೋ ದೆವ್ವ ಬಂದೈತಿ ನೋಡ್ರಿ ಗಾಯ್ಸ್.
ಅಲ್ಲಿ ಇನ್ನೊಂದ್ ಬಂದೈತಿ.
ಇನ್ನೊಂದೆಲ್ಲೈತಿ? ಓ ಚೋಟಿ, ಹಾಯ್.
ನೋಡ್ರಿ, ಬ್ಯುಸಿ ಅದಾರ್ರಿ ತಿನ್ನೋದ್ನಾಗ.
ಬಾವ್ಗೆ ಎಲ್ಲ ಎಲ್ಲಿ ಭೇಟಿ ಆದ್ರಿ?
ಇಷ್ಟ್ ಮಂದಿ ಬಂದಾರ್ರಿ ಇವತ್ತ.
ಸಣ್ಣ ನಮಗೆ ಫೋನ್ ಕೈಯನ್ ಬಿಟ್ಟ.
ತಾಂಬೆ.
ಮಂಡಲ ಸೌತನ್ನ.
ಇದನ್ನ ನೋಡಾಕ ಫೇಮಸ್ ಆಗ್ಬಿಟ್ಟೈತ್ ನೋಡ್ರಿ, ಎಲ್ರೂ ಬರಾತಾರ್ರಿ.
Bhoomika.
ನಂದ್ ಮಾಡ, ನಾ ತಿನ್ನಾತೇನಿ.
ಈಕಿ ನೋಡ್ರಿ ಬಕಾಸುರ್ ಗತೆ ತಿನ್ನ ಅಂತಾಳ. ನಮ್ಮ ಅಣ್ಣ egg puff, sorry, veg puffs ತಂದಾನ. ಇವು ನಂಗೆ ಬಿಟ್ಟು ತಿನ್ನಾತಾವ ನೋಡ್ರಿ ಗಾಯ್ಸ್. ಕಡೆಯಿಂದ ಮೆಹಂದಿ ಹಚ್ಕೊಳಕ್ ಬಂದಾಳಿಕ್ಕಿ ಡುಮ್ಮಕ್ಕ. ಈಗ ಮೆಹಂದಿ ಲವ್ತು ಮರಾಠಿ ಮಾತಾಡ್ತಾಳ್ರಿ ಈಕಿ.
ಈಗ ಈಗ ನಾಳೆ ಹಾಕೋಬೇಕಕ್ಕ. ಯಾರ್ ಭೂಮಿಕಂದ್ ಹಿಡಿತಿ ಅಕ್ಕ?
ಹಾಯ್ ಗಾಯ್ಸ್, ನೋಡ್ರಿ ಮತ್ತೊಬ್ಬರ ಕಸ್ಟಮರ್ ಬಂದಾರ. ಇಲ್ಲೊಬ್ರ ಇಲ್ಲೊಬ್ರ. ಈಕಿ ಆರ್ಟಿಸ್ಟ್, ಮೆಹಂದಿ ಆರ್ಟಿಸ್ಟ್ ನೋಡ್ರಿ ಗಾಯ್ಸ್ ಈಕಿ. ನಾನು ಹಾ ಇಲ್ಲೊಬ್ಬ ಮೆಹಂದಿ ಆರ್ಟಿಸ್ಟ್.
ಆ ನಾಲ್ಪ ನಾನ್ ಬರಂಗಿಲ್ಲ.
ಯಾಕೆ ತೆಗಿಯಲ್ಲ ನೀನು?
ಸಂಜನಾ, ನೀ ಹಾಕಿ, ನೀವು ಹಾಕಿಲ್ಲ ಮಂಟಪ.
ಹಾಕಿದು.
ಚಂದ ಆಗೈತಿ.
ಅಕ್ಕನ ಬ್ಲ್ಯಾಕ್ ಬ್ಲ್ಯಾಕ್ ಪ್ಯಾಂಟ್ ಮ್ಯಾಚ್ ನಮ್ಮ ಮನ್ಯಾಗಂತೂ ಒಂದ್ಸಲನೂ ಹಂಗ್ ಮಾಡಿಲ್ಲ.
ನೋಡ್ರಿ ಗಾಯ್ಸ್, ಫೈನಲಿ ಈ ಥರ ಕಂಪ್ಲೀಟ್ ಮಾಡೀನಿ. ಮೆಹಂದಿ ಡಿಸೈನ್ ಹೆಂಗಾಗೈತೆ ಅಂತ ಕಂಪ್ಲೀಟ್ ಮಾಡಿ ಕಮೆಂಟ್ ಮಾಡಿರಿ.
ಇಲ್ಲಿ ಏನಾರ ಮಮ್ಮಿ ಇದ್ದಿದ್ ನೋಡಿ.
ಇನ್ನು ಅಯ್ಯೋ, ಇನ್ನೂ ಇಷ್ಟ ಐತಿ ಇದಿಷ್ಟ. ಆಮೇಲೆ ಈಕಿ ನೋಡ್ರಿ ಗಾಯ್ಸ್, ನಮ್ಮ ಸಿಸ್ಟರ್ ನನ್ನ ನೋಡಿ ತೆಗ್ದಾಳ.
पैसे दे लाई गेले तुमचा पप्पा सांगतो.
ಆದರೂ ಎಷ್ಟು ಚಂದ ತೆಗ್ದಾಳ ನೋಡ್ರಿ. ಟಾ ಟ್ರೈ ಮಾಡಿದಾಳ. ಓ, ಹಿಂಗೆ ಮಾಡೋದು, ಸಾರಿ.
त्याची मम्मी मारले बघू ना हेंगे.
ಟ್ರೈ ಮಾಡ್ರಿ ನನ್ನ ಗತಿನ.
ಅಂತ ನಂತಾಳ.
ಸುಮ್ಮನೆ ಇರ್ಲೆ. ಏ ಬಾಯಲ್ಲಿ ನಿಂತು ನೋಡೋಣ, ಮೆಹಂದಿ ತೋರಿಸ್. ನೋಡ್ರಿ, ಈಕಿದೊಂದು ಆಕಿ ಮುಗ್ಸಿದ್ಲ. ಇಷ್ಟು ತೆಗಿಯೋ ಮಟ್ಟ ಆಕಿ ಎರಡು ಕೈ ಮುಗ್ಸಾಳ ನೋಡ್ರಿ. ಚುಟ್ಟು ಚುಟ್ಟಕ್ಕೆ ಹೆಂಗಾಗೈತೆ ಅಂತ ಕಮೆಂಟ್ ಮಾಡ್ರಿ ಗಾಯ್ಸ್.
ಇಲ್ಲ, ಸಾನ್ವಿನು ಅವಾಗ ಹಂಗ
ಇನ್ನೂ ಇಷ್ಟೈತಿ. ನಮ್ಮ ಮಮ್ಮಿ ಅಡ್ಗಿಗೆ ರೆಡಿ ಮಾಡತ್ತಾರ. ನಾನು ಪನ್ನೀರ್ ಮಾಡ್ಬೇಕಂತ ಗಾಯ್ಸ್, ಅದಕ್ಕೆ ತಂದಾರ ನೋಡ್ರಿ.
ಪಡ್ರಲ್ಲ.
ಇದೆಲ್ಲ ಮುಗಿದ್ಮೇಲೆ ತೋರಿಸ್ತೇನೆ ನಿಮ್ಗೆ ಹೆಂಗೆ ಕಾಣ್ತೈತೆ ಅಂಥೇಳಿ ಮೆಹಂದಿ. ನಾ ಓನಾಗಿ ಕಲ್ತೇನೆ ಗಾಯ್ಸ್. ನಾ ಏನು ಮೊಬೈಲ್ ಒಳಗೆ ನೋಡಿ ತೆಗ್ಯಾತಿಲ್ಲ, ಓನಾಗಿ ತೆಗ್ಯಾತೇನೆ ನೋಡ್ರಿ ಗೈಸ್. ಫೈನಲಿ ಈ ಥರ ಕಂಪ್ಲೀಟ್ ಮಾಡಿದೆ. ನಮ್ದು ಸಿಸ್ಟರ್ಸ್ಗಳೆಲ್ಲ ಹೋದ್ರ ನಮ್ಮ ಮಮ್ಮಿ ಸಾರಿ ಪಿಕೋ ಮಾಡತ್ತಾರ್ರಿ ನೋಡ್ರಿ. ಯಾವ ಹೆಂಗಾಗೈತೆ ಅಂತ ಕಮೆಂಟ್ ಮಾಡ್ರಿ ಗೈಸ್ ಮೆಹಂದಿ. ಸೊ ಈಗ ಈಕಿನೂ ಮನೆಗೆ ಹೋಗ್ತಾಳ. ಬಾಯ್ ಬಾಯ್.
ಅವ್ರು ನಮ್ದು ಮನೆಗೆ ಬಂದವರೆಲ್ಲ ಹೋದ್ರ. ಸೊ ಇನ್ಮೇಲೆ ಅಡ್ಗೆ ಮಾಡ್ಬೇಕು ಗೈಸ್. ಅಡ್ಗೆ ಮಾಡಿ ಊಟ ಮಾಡಿ ಮಲ್ಕೊಂಡ್ಬಿಡೋದು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿರಿ ಗೈಸ್. ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಹೊಡೆಯೋದು ಮರಿಬೇಡ್ರಿ ಗೈಸ್. ಮತ್ತೆ ಸಿಗುವ ನಾಳೆ. ಸೊ ನಾ ನಾಳೆಯಿಂದ ವ್ಲಾಗ್ ವೆಯ್ಟ್ ಮಾಡಿರಿ, ಯಾಕಂದ್ರೆ ನಾಳೆ ಗಣೇಶ ಚತುರ್ಥಿ. ಅಡ್ವಾನ್ಸ್ ಹ್ಯಾಪಿ ಗಣೇಶ ಚತುರ್ಥಿ ಎಲ್ಲರಿಗೂ. ಬಾಯ್ ಬಾಯ್.